ವಿಶೇಷವಾಗಿ ಶಿಕ್ಷಕರು ಮತ್ತು ಪದಾಧಿಕಾರಿ, ನೌಕರ ಸಂಘದ ಎಲ್ಲ ಪದಾಧಿಕಾರಿ ಕರೆಸಿರ್ತಕ್ಕಂಥ ನನ್ನ ನೆಚ್ಚಿನ ಶಾಸಕರಾಗಿದ್ದ ಶ್ರೀನಿವಾಸ್ ಅವರಿಗೂ ಮತ್ತು ತಮ್ಮೆಲ್ಲರಿಗೂ ಸಹ ಅಭಿನಂದನೆ ಸಲ್ಲಿಸ್ತೀನಿ. ಆದ್ಮೇಲೆ ಈ ದಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸು ಸಂಪೂರ್ಣವಾದ ಸಹಕಾರವನ್ನು ಕೊಡಲು ನನಗೆ ಈಗ ತಾನೇ ಫೋನ್ ಮಾಡಿ ನಮ್ಮ ಉಸ್ತುವಾರಿ ಸಚಿವರು ಹೇಳ್ತಾ ಇದ್ರು, ಈ ಭಾಗದಲ್ಲಿ ಅತ್ಯಂತ ಹೆಚ್ಚಿನ ಮತಗಳು ತಗೊಂಡಿರ್ತಕ್ಕಂಥ ಶ್ರೀನಿವಾಸ್ ಅವರು, ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡ್ಬಿಡಿ, ಅವ್ರ ಜವಾಬ್ದಾರಿಯನ್ನು ಕೊಟ್ಬಿಡಿ, 100% ನಿಮಗೂ ಸಹ ಅತ್ಯಂತ ಹೆಚ್ಚಿನ ಮತಗಳು ಕೊಡಿಸ್ತಾರೆ ಅಂತ ಹೇಳ್ತಾ ಇದ್ರು. ಅಂತ ನಾಯಕರಾಗಿರ್ತಕ್ಕಂಥ ಅದು ವಿಶೇಷವಾಗಿ ನನಗೆ 2012 ಮತ್ತು 18ರಲ್ಲೂ ಸಹ ಚುನಾವಣೆಯಲ್ಲಿ ನನಗೆ ತುಂಬಾ ಸಪೋರ್ಟ್ ಮಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀನಿವಾಸ್ ಅವರೇ, ಮತ್ತೋರ್ವ ಈ ಉಸ್ತುವಾರಿಗಳಾಗಿ ಬಂದಿರತಕ್ಕಂಥ ಮಾಜಿ ಶಾಸಕರಾಗಿರ್ತಕ್ಕಂಥ ವೈ ಸಂಪಂಗಿರವರೇ, ಕಾಂಗ್ರೆಸ್ ಸಮಿತಿಯ ಜಿಲ್ಲಾ ಪ್ರಥಮ ಬಾರಿಗೆ ಈ ರೀತಿ ಒಬ್ಬ ರಾಜಕೀಯ ನಾಯಕರು ಮುಖಂಡರು ಪ್ರಥಮ ಬಾರಿಗೆ ಕರೆದು ಈ ರೀತಿ ಸಭೆಯನ್ನು ಮಾಡ್ತಾ ಇದ್ದೀವಿ. ಹಿಂದೆ ಈ ರೀತಿ ನಾವು ಯಾವತ್ತೂ ಸಭೆಗಳನ್ನ ಮಾಡಿರಲಿಲ್ಲ. ಹಾಗಾಗಿ ಪಕ್ಷ ಈ ಬಾರಿ ತುಂಬಾ ಸೀರಿಯಸ್ ಆಗಿ ತಗೊಂಡಿದೆ. ಎರಡು ಬಾರಿ ಸೋತಾಗ ಕಾಂಗ್ರೆಸ್ ಪಕ್ಷ ಏನ್ ಈ ಪದವೀಧರ ಕ್ಷೇತ್ರ, ಶಿಕ್ಷಕರ ಕ್ಷೇತ್ರ ಅಂದ್ರೆ ನಾವು ಗೆಲ್ಲಲ್ಲ ಅಂತ ಒಂದು ವಾತಾವರಣ ಇತ್ತು. ಇತಿಹಾಸದಲ್ಲಿ ಇದುವರೆಗೂ ಪದವೀಧರ ಕ್ಷೇತ್ರ ಮತ್ತು ಶಿಕ್ಷಕ ಕ್ಷೇತ್ರ ಗೆದ್ದಿಲ್ಲ. ಆದ್ರೆ ಸನ್ಮಾನ್ಯ ಪುಟ್ಟಣ್ಣವರು ಈ ಭಾಗದಲ್ಲಿ ಶಿಕ್ಷಕ ಕ್ಷೇತ್ರಕ್ಕೆ ಬಂದಾಗ ಸನ್ಮಾನ್ಯ ನಮ್ಮ ಶಾಸಕರು ಒಂದು ಸಭೆಯನ್ನು ಮಾಡಿ ಇಲ್ಲಿ ಒಂದು ಎಲ್ಲ ರೀತಿಯ ವಿನಂತಿ ಮಾಡಿಕೊಂಡಾಗ ಅತ್ಯಂತ ಹೆಚ್ಚಿನ ಮತಗಳು ಈ ಭಾಗದಲ್ಲಿ ಬಂದಿದ್ದಾವೆ. ಹಾಗಾಗಿ ಪುಟ್ಟಣ್ಣ ಅವರು ಬಂದಿರೋದು ನನಗೆ ಆನೆ ಬಲ ಬಂದಂತ ರೀತಿಯಾಗಲಾಗಿದೆ. ಯಾಕೆ ಆನೆ ಬಲ ಅಂತ ಹೇಳ್ತೀನಿ ಅಂದ್ರೆ, ಈ ಶಿಕ್ಷಕರ ಕ್ಷೇತ್ರದಲ್ಲಿ ಹಿಂದೆ ಯಾರು ನಿಂತಿದ್ರು, 2 ವರ್ಷದ ಹಿಂದೆ ಅವ್ರದ್ದು ಫಲಿತಾಂಶ ಬರುತ್ತೆ, ಎಷ್ಟು ಓಟುಗಳು ಬರುತ್ತೆ ಅಂದ್ರೆ MLC ಅಂದ್ರೆ ನೀವೆಲ್ಲ ನಗು ಬರುತ್ತೆ. 125 ಓಟು ಒಂದು ಸಾರಿ ತಗೊಂಡಿದ್ರು ಒಬ್ಬ MLC candidate, ಇನ್ನೊಂದು ಬಾರಿ 135 ಓಟ್ ತಗೊಂಡಿದ್ರು. ಹಾಗಾಗಿ ಈಗ ಏನ್ ಪುಟ್ಟಣ್ಣ ಬಂದಿದ್ದಾರೆ, ಅವರು ಗೆದ್ದಿದ್ದಾರೆ. ಹಿಂದೆ ನಾನು ಚುನಾವಣೆಗೆ ಹೋದಾಗ ಗೌಡ್ರೆ ನಮ್ ಕೈಲಿ ಆಗಲ್ಲ, ಕಾಂಗ್ರೆಸ್ ಅಲ್ಲಿ ನಾವು ಗೆಲ್ಲಲ್ಲ ಅಂತ ಇದ್ರು. ಯಾಕಂದ್ರೆ ಈ ರೀತಿ ಬಂದಿರೋದ್ರಿಂದ. ಇವತ್ತು ವಿಶೇಷವಾಗಿ ಈ ಭಾಗದಲ್ಲಿ ಸುಮಾರು 3,500, 3,257 ಮತಗಳು ನೋಂದಣಿ ಆಗಿದ್ದಾವೆ. ನಮ್ಮ ಕಾಂಗ್ರೆಸ್ ಯಾವ ರೀತಿ ಬೆಂಬಲವನ್ನು ಕೊಡ್ರಿ, ಅದೇ ರೀತಿಯಾಗಿ ನನಗೂ ಕೊಡಬೇಕು ಅಂತ ವಿನಂತಿ ಮಾಡ್ಕೊಂತೀನಿ. ಏನು ಈ ಭಾಗದಲ್ಲಿ ಈ ಸಾರಿ ನಾಮಿನೇಷನ್ ಮಾಡಕ್ ಹೋದಾಗ ಇಡೀ ಸರ್ಕಾರ ನನ್ನ ಜೊತೆಯಲ್ಲಿತ್ತು. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮೂರು ಜಿಲ್ಲೆಯ ಉಸ್ತುವಾರಿ ಸಚಿವರು, ಮಾಜಿ ಶಾಸಕರು, ಶಾಸಕರು, ಅಧ್ಯಕ್ಷರು, ಲೋಕಸಭಾ ಸದಸ್ಯರೆಲ್ಲ ಬಂದು ಸಹ ಆಶೀರ್ವಾದ ಮಾಡಿದ್ರು. ಹಾಗಾಗಿ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಏನ್ ಈ ಭಾಗದಲ್ಲಿ ಮೊದಲು ನಮಗೆಲ್ಲ ಕೊನೆಯದಾಗಿ ನಮ್ಮ ಹೆಸರನ್ನು ಘೋಷಣೆ ಮಾಡೋದು ಪಕ್ಷದಲ್ಲಿ. ಆದ್ರೆ ಈಗ ಸುಮಾರು 6 ತಿಂಗಳ ಹಿಂದೆ ಪಕ್ಷ ನಮಗೆ ಘೋಷಣೆ ಮಾಡಿದೆ. ಹಾಗಾಗಿ ನಾವೊಂದಷ್ಟು ಎನ್ರೋಲ್ ಮಾಡ್ಕೊಳ್ಳೋಕೆ ಅವಕಾಶ ಸಿಕ್ತು. ಹಾಗಾಗಿ ವಿಶೇಷವಾಗಿ ಈ ಭಾಗದಲ್ಲೂ ಸಹ ಯಾರೆಲ್ಲ ಏನ್ ನೋಂದಣಿ ಮಾಡಿದ್ದಾರೆ, ಅದಕ್ಕೆ ಎರಡು ಮೂರರಷ್ಟು ನನಗೆ ನೀವೆಲ್ಲ ಸಹಕಾರ ಕೊಟ್ಟಿದ್ದೀರಾ. ಹಾಗಾಗಿ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ನೋಂದಾವಣೆ ಆಗಿದ್ದಾವೆ. ಆದ್ಮೇಲೆ ಈ ಒಂದು ಭಾಗದಲ್ಲಿ ಏನು ಹಿಂದೆ ಚುನಾವಣೆ ನಡೀತು, ನಾನು ಸೋತಿದ್ದು 1800 ಮತಗಳು. ಆದ್ರೆ ನಮಗೆ ಯಾವ ರೀತಿ ಮತದಾನ ಮಾಡಬೇಕು ಅಂತ ಗೊತ್ತಿಲ್ದಿರ ಇಲ್ಲಿ ರಿಜೆಕ್ಟ್ ಆಗಿದ್ದು 4,500 ಮತಗಳು. ಆ 4,500 ಮತಗಳಲ್ಲಿ ನಂದು ವಿಶೇಷ 3-3,500 ರಿಜೆಕ್ಟ್ ಆಗಿತ್ತು. ಅದೇನಾದ್ರೂ ಕರೆಕ್ಟ್ ಆಗಿ ಮತದಾನ ಮಾಡಿದ್ರೆ ನಾನೀಗ ಎರಡನೇ ಬಾರಿ ಶಾಸಕನಾಗಿ ನಿಮ್ಮ ಮುಂದೆ ಬರ್ತಾ ಇದ್ದೆ. ಇಂಪಾರ್ಟೆಂಟ್ ಕೊಡ್ತೀವೋ ಅದೇ ರೀತಿಯಾಗಿ ಕರ್ಕೊಂಡು ಬರೋಕ್ಕೂ ಅಷ್ಟೇ ಇಂಪಾರ್ಟೆಂಟ್ ಕೊಡ್ಬೇಕು. ಬಂದಂತವರು ವ್ಯಾಲಿಡ್ ಆಗಿ ವೋಟ್ ಹಾಕ್ಬೇಕು. ಇಲ್ಲಿ ಕ್ರಮ ಸಂಖ್ಯೆ ನಂದು.
ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ರಾಮೋಜಿರಾವ್ ಗೌಡ್ರ ಬಗ್ಗೆ ಹೇಳೋಕ್ಕಾದ್ರೆ ತುಂಬ ಹತ್ತಿರವಾಗಿ ಕೆಲಸ ಮಾಡುವಂಥ ವ್ಯಕ್ತಿ. ನಾವು ಬೇರೆ ಪಕ್ಷದಲ್ಲಿದ್ದು, ಅವರು ಬೇರೆ ಪಕ್ಷ ಇದ್ದರು. ಆದರೆ ಎಲ್ಲ ನಾವು ಅವ್ರ ವಿರುದ್ಧ ಓಟ್ ಕೇಳೋಕ್ಕೂ ಹೋಗಿದ್ದೀವಿ, ಇಲ್ಲ ಅಂದಿಲ್ಲ. ಕೇಳೋಕೆ ಹೋದಾಗ ಏನೋ ಅವ್ರ ಬಗ್ಗೆ ಯಾರೂ ನೆಗೆಟಿವ್ ಹೇಳ್ತಿರ್ಲಿಲ್ಲ. ಆದರೆ ಏನೋ ಆ ಸಂದರ್ಭ ನಾವು ಯಾವುದೋ ನೆಟ್ವರ್ಕ್ ಇಟ್ಕೊಂಡು ಮಾಡ್ಬಿಟ್ರೆ ಆದರೆ ಇವ್ರ ಬಗ್ಗೆ ನಾನು ನೋಡ್ದಂಗೆ ವಿಶೇಷವಾದ ಒಂದು ಒಲಿದೆ. ನಾನು ಅಲ್ಲಿ ಇಲ್ಲಿ ಓಡಾಡ್ಬೇಕಾದ್ರೆ ಮಾಹಿತಿ ತಗೋತಾ ಇರ್ತೀನಿ. ಇಲ್ಲ, ಈ ಸಲ ನಮ್ಮ ರಾಮೋಜಿ ಗೌಡನ ಗೆಲ್ಸೇ ಗೆಲ್ಲಿಸ್ತೀವಿ ಅಂತ ಎಲ್ಲರೂ ಹೇಳ್ತಾರೆ. ದಯಮಾಡಿ ನೆಲಮಂಗಲ ತಾಲೂಕಿನ ಎಲ್ಲ ಮತದಾರರಿಗೂ ನಾನು ಸಹ ಮನವಿ ಮಾಡ್ಕೊತೀನಿ. ಏನೋ 3000, 4000 ಎನ್ರೋಲ್ ಆಗಿರ್ಬೋದು. ಬರೀ ಅಷ್ಟು ಜನ ನಾವು ಹೋಗಿ ನೀವೆಲ್ಲ ಮುಖಂಡರುಗಳೆಲ್ಲ ಇದ್ದೀರ, ನೀವೆಲ್ಲ ಹೋಗಿ ಅಷ್ಟು ಜನನು ಕೇಳಿದ್ರೆ ಖಂಡಿತವಾಗೂ ಹೆಚ್ಚಿನ ಮತ ಈ ಭಾಗದಲ್ಲಿ ಬರ್ತದೆ ಅಂತ ಒಂದು ವಿಶ್ವಾಸ ಇದೆ. ಯಾಕಂದರೆ ಪುಟ್ಟಣ್ಣವ್ರಿಗೂ ಈ ಭಾಗದಲ್ಲಿ ಹೆಚ್ಚಿನ ಮತವನ್ನು ಕೊಟ್ಟು ಆಶೀರ್ವಾದ ಮಾಡೋರೆ. ಪುಟ್ಟಣ್ಣವರು ವಿಶೇಷವಾಗಿ ನಮ್ಮ ತಾಲೂಕಿನಲ್ಲೇ ಒಂದು ನೆಟ್ವರ್ಕ್ ಮಾಡಿಕೊಂಡವ್ರು, ಅವ್ರದ್ದೇ ಒಂದು ನೆಟ್ವರ್ಕ್ ಮಾಡಿಕೊಂಡವ್ರು ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿಲಿಂದ. ಇವತ್ತು ರಾಜೇಶ್ ಕಾನ್ಸ್ಟಿಟ್ಯೂನ್ಸಿಲಿ ರಾಮೋಜಿರಾವ್ ಅವರು ಹತ್ರವಾಗಿ ಕೆಲಸ ಮಾಡಿದ್ರೆ ಎನ್ರೋಲ್ ಮಾಡಿದ್ದಾರೆ. ನಾನು ನಮ್ಮ ಮುಖಂಡರು ಮನವಿ ಮಾಡ್ಕೊತೀನಿ, ಇವತ್ತು ನೀವೆಲ್ಲರೂ ಕಷ್ಟ ಬಿದ್ದರೆ 100ಕ್ಕೆ 100 ನಮ್ಮ ವಿಶ್ವಾಸ ಹೈಯೆಸ್ಟ್ ಲೀಡು ನೆಲಮಂಗಲ ತಾಲೂಕಲ್ಲಿ ನಾವು ಕೊಡ್ಬೋದು. ನಾವು ಸಹ ನಿಮ್ಮ ಜೊತೆ ಕೆಲಸ ಮಾಡ್ತೀರಿ. ನಾನು ಸಹ ನಿಮ್ಮ ಹತ್ರ ಎಲ್ಲ ಬೇರೆ ಮುಖಂಡರುಗಳು ಎನ್ರೋಲ್ ಆಗಿರೋದನ್ನ ಮಾಡಿದೆ, ಇಲ್ಲ ನಾವು ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ಒಂದು ಮಾತು ಹೇಳಿದ್ದಾರೆ. ಇವತ್ತು ಗೌರ್ಮೆಂಟ್ ಅಫೀಷಿಯಲ್ಸು ಅವರು ಇವರೆಲ್ಲ ಇದ್ದಾರೆ, ಎನ್ರೋಲ್ ಮಾಡಿರೋರು ಎಲ್ಲ ಬರೋಕ್ಕಾಗಿರಲ್ಲ ಕಾರ್ಯಕ್ರಮಕ್ಕೆ. ಇನ್ನು ಜಾಸ್ತಿ ಜನ, ಇನ್ನೂ ಜಾಸ್ತಿ ಜನ ಬರೋರು. ನಾವು ಶಾಸಕರು ಅವರು ಪ್ರಾಮಾಣಿಕವಾಗಿ ಆಗಲೇ ಚುನಾವಣೆ ಶುರು ಮಾಡಿಬಿಟ್ಟಿದ್ದಾರೆ. ಆಗಲೇ ನಾನು ಇರಲಿಲ್ಲ, ನಿನ್ನೆ ತಾನೇ ಬಂದೆ, ಶುರು ಮಾಡಿದ್ದಾರೆ.
ಪೂರ್ವಭಾವಿ ಸಭೆಯನ್ನ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಏರ್ಪಡಿಸಿರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ಪೂರ್ವಭಾವಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ನನ್ನ ನಾಯಕರು, ನನ್ನ ಗುರುಗಳಾದಂಥ ವಿಧಾನ ಪರಿಷತ್ತಿನ ಚುನಾವಣೆ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಮ್ಮ ರಾಮೋಜಿಗೌಡರು ಕಳೆದ ಬಾರಿನೇ ವಿಧಾನ ಪರಿಷತ್ತಿಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಆಯ್ಕೆಯಾಗಬೇಕಾಗಿತ್ತು. ದುರದೃಷ್ಟವಶಾತ್ತು ಅವತ್ತಿನ ಸಂದರ್ಭದಲ್ಲಿ ಮತದಾನ ಮಾಡ್ತಕ್ಕಂಥದ್ದು ಸ್ವಲ್ಪ ಗೊಂದಲ ಆಗಿ ಮತದಾರರು ಮತದಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕ್ರಮಬದ್ಧವಾಗಿ ಮತದಾನ ಮಾಡದೇ ಇದ್ದಿದ್ರಿಂದ ಇವತ್ತು ಮತ್ತೊಮ್ಮೆ ಚುನಾವಣೆಗೆ ಸ್ಪರ್ಧಿಸಬೇಕಾಗಿ ಬಂತು. ಆದರೆ ಅವತ್ತು ಕ್ರಮಬದ್ಧವಾಗಿ ಚುನಾವಣೆ ಅಲ್ಲಿ ಮತದಾನವನ್ನು ಮಾಡಿದರೆ ಇವತ್ತು ಹಾಲಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಬಂದು ನಮ್ಮ ನಿಮ್ಮೆಲ್ಲರ ಜೊತೆಯಲ್ಲಿ ಇರ್ತಿದ್ರು. ಮುಂದೆ ಈ ಸಾರಿ ಅವರು ಚುನಾವಣೆಯಲ್ಲಿ ವಿಜಯಶಾಲಿ ಆಗ್ತಕ್ಕಂಥದ್ದು 100ಕ್ಕೆ 100 ಸತ್ಯ. ಯಾಕಂದ್ರೆ ಎಲ್ಲ ನಮ್ಮ 36 ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರು, ಕಾಂಗ್ರೆಸ್ ಪಕ್ಷದ ಏನ್ ಚುನಾವಣೆಗೆ ವಿಧಾನಸಭೆಯಲ್ಲಿ ಸ್ಪರ್ಧೆ ಮಾಡಿದ್ದಂತ ಅಭ್ಯರ್ಥಿಗಳು ಎಲ್ಲರೂ ಸಹ ಬಹಳ ಸವಾಲಾಗಿ ಚುನಾವಣೆಯನ್ನ ಸ್ವೀಕರಿಸಿ ಚುನಾವಣೆ ಮಾಡ್ತಾ ಇರೋದು ಒಂದು ಕಡೆ ಆದ್ರೆ, ಇದೆಲ್ಲದರ ಹೊರತಾಗಿ ರಾಮೋಜಿಗೌಡರು ಸೋತ ದಿನದಿಂದಲೂ 2 ಸಾರಿ ಸೋತಿದ್ರು ಸಹ ಪದವೀಧರರ ಪರವಾಗಿ, ಪದವೀಧರರ ಧ್ವನಿಯಾಗಿ ಅವ್ರು ಹೆಜ್ಜೆಗೆ ಹೆಜ್ಜೆಗೆ ಕೆಲಸವನ್ನ ಮಾಡ್ಕೊಂಬತ್ತಾ ಇರ್ತಕ್ಕಂಥದ್ದನ್ನ ನಾನು ಬಹಳ ಹತ್ತಿರದಿಂದ ನೋಡಿದ್ದೇನೆ. ಇವತ್ತು ಯಾರು ವಿಧಾನಸಭೆಯಲ್ಲಿ ಪದವೀಧರರ ಧ್ವನಿಯಾಗಿ ಕೆಲಸ ಮಾಡಬೇಕಿತ್ತು, ಯಾರು ವಿಧಾನಸಭೆಯಲ್ಲಿ ವಿಧಾನ ಪರಿಷತ್ನಲ್ಲಿ ಪದವೀಧರರ ನೋವು ನಲಿವುಗಳನ್ನ, ಕಷ್ಟ ಸುಖಗಳನ್ನ ಚರ್ಚೆ ಮಾಡಬೇಕಾಗಿತ್ತು, ಅವ್ರಿಗೆ ಅವಕಾಶದಿಂದ ವಂಚಿತ ಆಗಿದೆ. ಹಾಗಾಗಿ ವಿಧಾನ ಪರಿಷತ್ತಿನಲ್ಲಿ ಪದವೀಧರರ ಧ್ವನಿಯಾಗಿ, ಪದವೀಧರರ ಪರವಾಗಿ ಧ್ವನಿಯನ್ನ ಎತ್ತಬೇಕಾದರೆ ಸಮರ್ಥವಾಗಿರ್ತಕ್ಕಂಥವ್ರು, ನ್ಯಾಯಪರವಾಗಿ ಪದವೀಧರರ ಸಮಸ್ಯೆಗಳನ್ನ, ಪದವೀಧರರ ಆಗುಹೋಗುಗಳನ್ನ, ಪದವೀಧರರ ಕಷ್ಟ ಸುಖಗಳನ್ನ ಎತ್ತಿ ಹಿಡಿತಕ್ಕಂಥವ್ರು ಒಬ್ಬ ಅಭ್ಯರ್ಥಿ ಬೇಕು. ಆ ಅಭ್ಯರ್ಥಿ ಸನ್ಮಾನ್ಯ ರಾಮೋಜಿಗೌಡರು ಆಗ್ತಾರೆ ಅಂತಕ್ಕಂಥದ್ರಲ್ಲಿ ಯಾವುದೇ ಅಭ್ಯರ್ಥಿ, ಯಾವುದೇ ಒಂದು ಅನುಮಾನ ಇಲ್ಲ. ಅವರು ಹಣ ಮಾಡ್ತಕ್ಕಂಥದ್ದಕ್ಕಾಗಲಿ, ಅಧಿಕಾರ ಪಡಿತಕ್ಕಂಥದ್ದಾಗಲಿ ಸಾಕಷ್ಟು ಆ ಕೊಡುಗೆ ದಾನಿ. ನನಗೆ ಗೊತ್ತಿದ್ದಂಗೆ ಪದವೀಧರರಿಗೆ ಶಿಕ್ಷಕರಾಗಿದ್ದಂಥವ್ರು ಅವರು ಸಹ ವೃತ್ತಿಯಲ್ಲಿ.
ನೂರಾರು ಸಾವಿರಾರು ಶಿಕ್ಷಕರಿಗಿರ್ಬೋದು, ಪದವೀಧರರಿಗಿರ್ಬೋದು ಸಹಾಯವನ್ನ ಮಾಡಿರ್ತಕ್ಕಂಥವ್ರು. ಈ ಸಹಾಯದ ಜೊತೆಗೆ ಅಧಿಕಾರದ ಮುಖೇನ ಸೇವೆಯನ್ನ ಮಾಡಲಿಕ್ಕೆ ರಾಮೋಜಿಗೌಡರು ಬಯಸ್ತಾ ಇದ್ದಾರೆ. ಹಾಗಾಗಿ ನಾವು ನೀವೆಲ್ಲರೂ ರಾಮೋಜಿಗೌಡರವರ ಕೈಯನ್ನ, ಕಾಂಗ್ರೆಸ್ ಪಕ್ಷದ ಕೈಯನ್ನ ಬಲಪಡಿಸಬೇಕು. ಆ ಕೈಯನ್ನ ಬಲಪಡಿಸೋದ್ರ ಜೊತೆಗೆ ನಿಮ್ಮೆಲ್ಲರ ಧ್ವನಿಯಾಗಿ ವಿಧಾನ ಪರಿಷತ್ತಿನಲ್ಲಿ ಕೆಲಸ ಮಾಡ್ತಕ್ಕಂಥದ್ದಕ್ಕೆ ನೀವೆಲ್ಲ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಈ ಕ್ಷೇತ್ರದ ಸೇವಕನಾಗಿ ನಿಮ್ಮಲ್ಲಿ ಕೈ ಮುಗಿದು ನಾನು ಕೇಳಿಕೊಳ್ಳೋದ್ರ ಜೊತೆಗೆ ನಮ್ಮ ಪಕ್ಷದ ಮುಖಂಡರು, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು, ನಾನೀಗಾಗಲೇ ಫೋನ್ನಲ್ಲಿ ಕೆಲವರಿಗೆ ಮಾತನಾಡಿದ್ದೀನಿ. ಚುನಾವಣೆ ಬರುವವರೆಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಗ್ರಾಮ ಪಂಚಾಯಿತಿಯ ಮುಖಂಡರುಗಳು ಸಹ ಬಂದಿದ್ದೀರಿ. ನಿಮ್ಮ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾನು ಮತದಾರರ ಪಟ್ಟಿಯನ್ನ ಎಲ್ಲ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷನಿಗೆ ಮತ್ತೆ ನಮ್ಮ ಪಂಚಾಯತಿಯ ಮುಖಂಡರುಗಳಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ. ಅಲ್ಲಿ ನೀವು ಯಾರ್ಯಾರು ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿದ್ದಾರೆ ಮತ್ತೆ ನಗರಸಭೆ ವ್ಯಾಪ್ತಿಯಲ್ಲಿ ನಮ್ಮ ವ್ಯಾಪ್ತಿ, ಇದು ದೊಡ್ಡ ಕ್ಷೇತ್ರ, 36 ವಿಧಾನಸಭಾ ಕ್ಷೇತ್ರಗಳಿಗೆ ವ್ಯಾಪ್ತಿಯನ್ನ ಹೊಂದಂತಹ ಕ್ಷೇತ್ರ. ಎಲ್ಲರ ಹತ್ರಕ್ಕೂ ಸಹ ಅವ್ರು ಬಂದು ನೇರವಾಗಿ ಭೇಟಿ ಮಾಡ್ಲಿಕ್ಕೆ ಆಗೋದಿಲ್ಲ. ಅವ್ರ ಪರವಾಗಿ ನಾನು ಮತ್ತೆ ನಮ್ಮ ಮುಖಂಡರು ನಿಮ್ಮೆಲ್ಲರ ಆಶೀರ್ವಾದವನ್ನ ರಾಮೋಜಿಗೌಡರಿಗೆ ಕೇಳಲಿಕ್ಕೆ ನಾವು ಬರ್ತೀವಿ. ನಮ್ಮ ಮುಖಂಡರು ಸಹ ಇವತ್ತಿಂದನೇ ತಮ್ಮ ಕೆಲಸ ಕಾರ್ಯಗಳ ನಡುವೆ ಈ ಪದವೀಧರ ಚುನಾವಣೆಗೆ ತಾವು ಸಮಯವನ್ನ ಕೊಟ್ಟು, ಹೆಂಗೆ ಪುಟ್ಟಣ್ಣರ ಚುನಾವಣೆಯಲ್ಲಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಿಂದ ಎಲ್ಲ ನಮ್ಮ ಶಿಕ್ಷಕ ಬಂಧುಗಳು ನಮ್ಗೆ ಯಾವ ರೀತಿ ಆಶೀರ್ವಾದ ಕೊಟ್ಟು ನಮ್ಮ ಬೆಂಬಲಕ್ಕೆ ನಿಂತರು, ಅದೇ ರೀತಿಯಲ್ಲಿ ಈ ಚುನಾವಣೆಯಲ್ಲೂ ನಿಲ್ತೀರಾ ಅಂತ ನಾನಾದ್ರೂ ಭಾವಿಸ್ತಾ, ಮತ್ತೆ ಸರ್ಕಾರಿ ನೌಕರರಿಗಾಗ್ಲಿ ಶಿಕ್ಷಕರಿಗಾಗ್ಲಿ ಶಾಸಕನಾದ್ಮೇಲೆ ನಾನು ಯಾವುದೇ ರೀತಿಯ ತೊಂದರೆಯನ್ನು ಕೊಟ್ಟಿಲ್ಲ, ಮುಂದೆನೂ ಕೊಡೋದಿಲ್ಲ. ನನ್ನ ಕೈಲಾಗಿದ್ರೆ ಸಹಾಯ ಮಾಡಿದ್ದೀನಿ, ನಿಮ್ಮ ಬೆಂಬಲಕ್ಕೆ ನಿಂತಿದ್ದೇವೆ. ನಾನು ಮತ್ತೆ ನನ್ನ ಕಾಂತಣ್ಣವರು ಸದಾ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಮೆಲ್ಲರ ದನಿಯಾಗಿ, ನಿಮ್ಮೆಲ್ಲರ ಶಕ್ತಿಯಾಗಿ ನಿಮ್ಮ ಸೇವೆ ಮಾಡ್ತಕ್ಕಂಥ ಸೇವಕರ ಕೆಲಸವನ್ನ ಮಾಡ್ತೇವೆ ವಿನಃ ಹಿಂದೆ ಇದ್ದ ರೀತಿ ವಸೂಲಿ ಕೆಲಸಕ್ಕೆ ನಾವು ಯಾವತ್ತೂ ಸಹ ಬಂದಿಲ್ಲ, ಬರೋದೂ ಇಲ್ಲ. ಹಾಗಾಗಿ ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮೆಲ್ಲರೂ ನಾನು ಸಹ ವೈಯಕ್ತಿಕವಾಗಿ ನಿಮ್ಮನ್ನ ಭೇಟಿ ಮಾಡ್ತಕ್ಕಂಥ ಕೆಲಸವನ್ನ, ಅದು ಶಿಕ್ಷಕರ ಸಂಘ ಇರ್ಬೋದು, ಸರ್ಕಾರಿ ನೌಕರರು ಇರ್ಬೋದು, ಇದ್ರ ಹೊರತಾಗಿ ಹೊಸದಾಗಿ ನೋಂದಣಿ ಮಾಡ್ಕೊಂಡಿರ್ತಕ್ಕಂಥ ಪದವೀಧರರ ಮತದಾರರಿರ್ಬೋದು, ನಿಮ್ಮೆಲ್ಲರಿಗೂ ಸಹ ಈ ಕ್ಷೇತ್ರದ ಶಾಸಕನಾಗಿ ನಾನು ಮತ್ತೆ ಕಾಂತಣ್ಣವರು ಸದಾ ನಿಮ್ ಜೊತೆಯಲ್ಲಿದ್ದು ನಿಮ್ಮ ಕಷ್ಟ ಸುಖಗಳಲ್ಲಿ ನಾವು ಪಾಲುದಾರ ಆಗ್ತೀವಿ. ಮತ್ತೆ ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಒಬ್ಬ ನಿಷ್ಠಾವಂತ, ಆಮೇಲೆ ಪದವೀಧರರ ಪರವಾಗಿರ್ತಕ್ಕಂಥವ್ರು, ಸಮಾಜದ ಬಗ್ಗೆ ಕಳಕಳಿ ಹೊಂದಿರತಕ್ಕಂಥವ್ರು, ಸಮಾಜದ ಬಗ್ಗೆ ಕಾಳಜಿ ಹೊಂದಿರತಕ್ಕಂಥವ್ರು, ಮತ್ತೆ ನಿಮ್ಮ ಶಿಕ್ಷಕರಿರ್ಬೋದು, ಪದವೀಧರರಿರ್ಬೋದು, ನಿಮ್ಮ ಬಗ್ಗೆ ಅಭಿಮಾನ ಹೊಂದಿರತಕ್ಕಂಥ ರಾಮೋಜಿ ಗೌಡರಿಗೆ ನಿಮ್ಮೆಲ್ಲರ ಅತ್ಯಮೂಲ್ಯವಾಗಿರ್ತಕ್ಕಂಥ ಮತವನ್ನ ಮತದಾರರು ಕೊಡಬೇಕು. ಮತ್ತೆ ನಮ್ಮ ಮುಖಂಡರು ಈ ಚುನಾವಣೆಯಲ್ಲಿ ಹೆಂಗೆ ನಮ್ಮ ಪಾರ್ಲಿಮೆಂಟ್ ಚುನಾವಣೆ ಮಾಡಿದ್ದೀರಾ, ಯಾವ ರೀತಿ ನನ್ನ ಚುನಾವಣೆ ಮಾಡಿದ್ದೀರಾ, ಪುಟ್ಟಣ್ಣವ್ರ ಚುನಾವಣೆ ಮಾಡಿದ್ದೀರಾ, ಅದೇ ರೀತಿ ರಾಮೋಜಿಗೌಡರವರ ಚುನಾವಣೆಯನ್ನು ಸಹ ತಾವೆಲ್ಲರೂ ಕಾಂಗ್ರೆಸ್ ಪಕ್ಷದ ಮುಖಂಡರು ದುಡಿದು ಕೆಲಸ ಮಾಡಬೇಕು ಅಂತ ಹೇಳ್ತಾ, ಮತ್ತೊಮ್ಮೆ ರಾಮೋಜಿಗೌಡರಿಗೆ ಶುಭ ಆಗಲಿ ಅಂತ ಶುಭ ಹಾರೈಸಿ, ಈ ಕಾರ್ಯಕ್ರಮವನ್ನ ಒಂದು ಸಣ್ಣದಾಗಿರ್ತಕ್ಕಂಥ ಒಂದು ಪೂರ್ವಭಾವಿ ಸಭೆಯನ್ನು ಆಯೋಜನೆ ಮಾಡಿದಂತ ಮೂರು ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಿಗೆ, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಿಗೆ ಧನ್ಯವಾದಗಳನ್ನ ಮತ್ತೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.